ಎನ್ ಆರ್ ಕುಲಕರ್ಣಿ ಅವರ ಬಕುಲ ಪುಷ್ಪ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭವು ವಿಜಯಪುರದ ಕಂದಗಲ ಹನುಮಂತರಾಯ ರಂಗಮಂದಿರದಲ್ಲಿ ಜರುಗಿತು. ಎಲ್ಲ ಧರ್ಮೀಯರನ್ನು ಒಳಗೊಂಡಂಥ ಗ್ರಂಥ ಲೋಕಾರ್ಪಣೆ. ಇದೊಂದು ರಾಷ್ಟ್ರೀಯ ಭಾವೈಕ್ಯತೆಯ ಸಮಾರಂಭ ಎಂದು ಪೂಜ್ಯ ಶ್ರೀ ಶ್ರೀಕಂಠ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಹಿರಿಯ ಪತ್ರಕರ್ತರಾದ ಮೋಹನ್ ಪಿ ಕುಲಕರ್ಣಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ತಪ್ಪಾಗಲ್ಲ ಇದೊಂದು ಭಾವೈಕ್ಯತೆಯ ಅಭಿನಂದನಾ ಗ್ರಂಥದ ಬಿಡುಗಡೆ ಅಂತ ನನಗನಿಸ್ತಾ ಇದೆ. ಯಾಕಂತ ಕೇಳಿದ್ರೆ ಈ ಅಭಿನಂದನಾ ಆ, ಗ್ರಂಥದ ಸಂಪಾದಕರಲ್ಲಿ ಎಲ್ಲರೂ ಎಲ್ಲರೂ ಅದಾರ, ಎಲ್ಲ ಧರ್ಮೀಯರು ಅದಾರ. ಮುಖ್ಯವಾಗಿ ಇಸ್ಲಾಂ ಧರ್ಮದವರು, ನಮ್ಮ ಬ್ರಾಹ್ಮಣ ಧರ್ಮದವರು, ಲಿಂಗಾಯತರು, ಜಂಗಮರು, ಇದು ಎಲ್ಲ ಧರ್ಮೀಯರನ್ನು ಒಳಗೊಟ್ಟು ಇಟ್ಟಿರ್ತಕ್ಕಂಥ ಇದು ಗ್ರಂಥದ ಲೋಕಾರ್ಪಣೆ. ಇದೊಂದು ರಾಷ್ಟ್ರೀಯ ಭಾವೈಕ್ಯತೆಯ ಸಮಾರಂಭ ಅಂತ ಅನ್ನುವುದರಲ್ಲಿ ಯಾವುದೂ ತಪ್ಪಿಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಒಬ್ಬ ಆ, ವ್ಯಕ್ತಿಯ ಒಬ್ಬ ವ್ಯಕ್ತಿಯ ಗುರುತನ್ನು ನಾವು ಗುರುತಿಸಬೇಕಾಗಿತ್ತು ಅಂದ್ರೆ, ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥಕೊಳ್ಳಬೇಕಾಗಿತ್ತು ಅಂದ್ರೆ, ಮರಾಠಿಯಲ್ಲಿ ಒಂದು ಉಕ್ತಿ ಇದೆ, ಲಾಂಬುನ ಪ್ರಸಿದ್ಧಿ ಆಯ್ಕಾವ ಜವಳನ್ ಸ್ವಭಾವ ಬಗಾವ ಅಂತ. ಕುಲಕರ್ಣಿ ಸರ್ ಅವ್ರದ್ದು ಈಗಾಗಲೇ ಅವ್ರು ಹೇಳಿದ್ದಾರೆ, ತಮ್ಮ ಇದರಲ್ಲಿ ತಮ್ಮ ಇತಿ ವೃತ್ತಾಂತವನ್ನು, ಜೀವನದ ವೃತ್ತಾಂತವನ್ನೆಲ್ಲ ತಿಳಿಸಿದ್ದಾರೆ.